ನಮಸ್ಕಾರ, ಮಿಟ್ಟು ಲಾಗುಗೆ ಸ್ವಾಗತ. ಬರ್ರಿ, ಇವತ್ತು ನಮ್ಮ ಉತ್ತರ ಕರ್ನಾಟಕದ ಸ್ಪೆಷಲ್ ಚೋಡ ಅಂತ ಕರಿತೀವಿ ನೋಡ್ರಿ. ಚುಮ್ಮರಿ ತೊಗೊಂಡು ಸಂಜೆ ಈವ್ನಿಂಗ್ ಸ್ನ್ಯಾಕ್ಸ್ ರೀ ಇದು. ಈ ರೀತಿ ಒಮ್ಮೆ ಮಾಡ್ಕೊಂಡ್ಬಿಟ್ರೆ ನಾವು ತಿಂಗಳಾನ್ಗಟ್ಲೆ ಆರಾಮಾಗಿ ಸ್ಟೋರ್ ಮಾಡಿ ಇಟ್ಕೋಬೋದು. ಇದಕ್ಕೆ ಪುಟಾಣಿ, ಒಂದು ಬೆಳ್ಳುಳ್ಳಿ, ಒಣ ಕೊಬ್ಬರಿ ಹೆಚ್ಚಿಟ್ಕೊಂಡಿನಿ, ಶೇಂಗಾ, ಉಪ್ಪು, ಖಾರ, ಅರಶಿನ, ಸಕ್ಕರೆ ಪುಡಿ, ಒಂದು ಬೆಳ್ಳುಳ್ಳಿ ಗಡ್ಡೆಯನ್ನು ಜಜ್ಜಿಟ್ಕೋಬೇಕ್ರಿ, ಕರಿಬೇವು, ಜೀರಿಗೆ, ಸಾಸ್ಮಿ ಮತ್ತು ನಿಮ್ಗೆ ಎಷ್ಟು ಬೇಕೋ ಅಷ್ಟು ಚುಮ್ಮರಿ. ಇದನ್ನು ನೀವು ಏನೇನಂತ ಕರಿತೀರಿ ನಿಮ್ಮ ಕಡೆ ಅಂತ ಹೇಳ್ರಿ. ನಾವು ಮಾತ್ರ ಚೋಡ ಅಂತ ಕರಿತೀವಿ ನೋಡ್ರಿ. ಇದನ್ನು ಈವ್ನಿಂಗ್ ಸ್ನ್ಯಾಕ್ಸ್ ಅಂತೂ ಕಂಪಲ್ಸರಿ ಬಳಸ್ತಾರೆ. ಆಮೇಲೆ ಉಪ್ಪಿಟ್ಟಿನ್ಯಾಗ ಮ್ಯಾಲೆ ಹಾಕ್ಕೊಂಡು ತಿನ್ನಾಕತ್ತಿದ್ರಂತೂ ಸ್ವರ್ಗ ನೋಡ್ರಿ. ನಮ್ಮ ಕಡೆ ಅಂತೂ ಭಾಳ ಮಾಡ್ತಾರೆ ರೀ. ಇವಾಗ ಮಾಡೋ ವಿಧಾನ ನೋಡ್ಕೊಂಡು ಬರೋಣ ಬರ್ರಿ. ನಾನೊಂದು ಗ್ಯಾಸ್ ಮೇಲೆ ಒಂದು ಪಾತ್ರೆ ಇಟ್ಟು, ಪಾತ್ರೆ ಬಿಸಿಯಾಗಿಂದ ಎಣ್ಣೆ ಹಾಕಿ, ಎಣ್ಣೆ ಸ್ವಲ್ಪ ಬಿಸಿ ಆಗಾಕತ್ತೈತಿ ಅಂದಾಗ ಕೊಬ್ಬರಿ ಮತ್ತು ಶೇಂಗಾ ಇಟ್ಕೊಂಡಿದ್ವಲ್ರಿ, ಅವನ್ನ ಹಾಕಿ ಫ್ರೈ ಮಾಡ್ಕೋಬೇಕು. ಅವೆರಡು ಫ್ರೈ ಆದ ನಂತರ ಪುಟಾಣಿ ಹಾಕ್ಕೋಬೇಕು. ಯಾಕಂದ್ರೆ ಪುಟಾಣಿ ಜಲ್ದಿ ಹಾಕ್ಕೊಂಬಿಟ್ರೆ ಬೇಗ ಕರ್ಗಾಗ್ಬಿಡ್ತಾವ್ರಿ ಅವು. ಮ್ಯಾಲೆ ಕರ್ಬೇವಿನ ಸೊಪ್ಪು ಹಾಕ್ಕೋಬೇಕ್ರಿ. ಕರ್ಬೇವಿನ ಸೊಪ್ಪು ಹಾಕ್ಕೊಂಡು ಉಪ್ಪು ಹಾಕ್ಕೊಂಡು ತಿನ್ನಿರಿ. ನಾನು ಮಾಡೋ ಸ್ಪೀಡ್ನ್ಯಾಗ ಬೆಳ್ಳುಳ್ಳಿ ಜಜ್ಜಿಟ್ಟಿದ್ದು ಮರ್ತ ಬಿಟ್ನಿ ಹಾಕೋದು, ನೀವು ನೆನಪು ಮಾಡಿ ಹಾಕ್ಕೋರಿ. ಮ್ಯಾಲೆ ಆಮೇಲೆ ಗ್ಯಾಸ್ ಆಫ್ ಮಾಡಿದ ಮೇಲೆ ಖಾರ ಹಾಕ್ಕೋರಿ, ಇಲ್ಲಾಂದ್ರೆ ಖಾರ ಹೊತ್ತು ಹೋಗ್ಬಿಡ್ತೈತ್ರಿ. ಈ ರೀತಿ ಹಾಕ್ಕೊಂಡು ಅರ್ಶಿನ ಹಾಕ್ಕೊಂಡು ಮಿಕ್ಸ್ ಮಾಡಿ ಸ್ವಲ್ಪ ತಣ್ಣಗಾದ್ಮೇಲಾರ ಹಾಕ್ರಿ, ಇಲ್ಲ ಬಿಸಿ ಇದ್ದಾಗ ಹಾಕಿ ಮೇಲ್ಗಡೆ ಒಂದು ಸ್ವಲ್ಪ ಮಸಾಲೆ ಪೌಡರ್ ಹಾಕ್ಕೊಂಡು ಮಿಕ್ಸ್ ಮಾಡಿರಿ. ನಿಮಗೆ ಬೇಕಂದ್ರೆ ಆಮ್ಚೂರು ಪೌಡರು, ಆಮೇಲೆ ಚಾಟ್ ಮಸಾಲನೂ ಕೂಡ ಹಾಕ್ಕೊಬೋದು ರೀ. ತುಂಬ ಟೇಸ್ಟ್ ಮಾತ್ರ ಮಸ್ತ್ ಇರುತ್ತೆ ರೀ ಇದು. ಎಲ್ಲ ಚೆಂದಾಗ ಮಿಕ್ಸ್ ಆದಮೇಲೆ ನಿಮ್ಮ ರುಚಿಗೆ ತಕ್ಕಷ್ಟು ಸಕ್ಕರೆ ಪುಡಿ ಹಾಕ್ಕೊಂಡ್ಬಿಟ್ರೆ ಟೇಸ್ಟಿಯಾದಂತಹ mandakki chivda ಮಂಡಾಳ ರೆಡಿ ಅದು ನೋಡಿರಿ. ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ, ಹೊಸದಾಗಿ ನೋಡೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಪಕ್ಕದಲ್ಲಿರುವ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ, ಅಲ್ಲಿ ಆಲ್ ಅನ್ನೋ ಆಪ್ಷನ್ ಸೆಲೆಕ್ಟ್ ಮಾಡಿರಿ. ವಿಡಿಯೋ ಹಾಕಿದ ತಕ್ಷಣ ಬರುತ್ತೆ. ಧನ್ಯವಾದಗಳು.